9 ಗಂಟೆಯ ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ಬಿಜೆಪಿಯ ಮೂರನೇ ಪಟ್ಟಿ ಬಿಡುಗಡೆ ಯಾವಾಗ ಅನ್ನೋದು. ದೆಹಲಿಯಲ್ಲಿ ಹೈ ವೋಲ್ಟೇಜ್ ಸಭೆ ಮೂರನೇ ಪಟ್ಟಿ ಬಿಡುಗಡೆಗಾಗಿ ಇವತ್ತು ಮೋದಿ ನೇತೃತ್ವದಲ್ಲಿ ಸಿಇಸಿ ಮೀಟಿಂಗ್ ಇದೆ. ತೀವ್ರ ಕುತೂಹಲ ಮೂಡಿಸ್ತಾ ಇರುವಂತದ್ದು ಬಾಕಿ ಉಳಿದಂತಹ ಕ್ಷೇತ್ರಗಳಿಗೆ ಬಿಜೆಪಿಯ ಕಲಿಗಳು ಯಾರಾಗ್ತಾರೆ ಅಂತ. ನಿನ್ನೆ ರಾತ್ರಿ ರಾಜ್ಯ ಕೋರ್ ಗ್ರೂಪ್ ನಾಯಕರ ಸಭೆ ನಡೀತು. Nadda, BL Santosh, BSY, R Ashok, Rajesh ಭಾಗಿಯಾಗಿದ್ರು. ಇವತ್ತು ಸಿಇಸಿ ಸಭೆ ಇದೆ, ಅಲ್ಲಿ ಅಂತಿಮ ನಿರ್ಧಾರ ಆಗುತ್ತೆ. ಮೋದಿ ಜೊತೆ ಚರ್ಚೆ ನಡೆಸಿ ಇವತ್ತಿನ ಸಭೆಯ ಬಳಿಕ ಅಧಿಕೃತವಾದಂತಹ ಘೋಷಣೆಯಾಗತ್ತೆ. ರಾಜ್ಯದ ವಿಚಾರಕ್ಕೆ ಬರೋದಾದ್ರೆ ಇನ್ನೂ 8 ಕ್ಷೇತ್ರಗಳು ಬಾಕಿ ಉಳ್ಕೊಂಡಿದೆ. ಅದರಲ್ಲಿ 3 ಕ್ಷೇತ್ರವನ್ನ ಜೆಡಿಎಸ್ ಕೊಡುವಂತಹ ತೀರ್ಮಾನ ಆಗಿದೆ. ಹಾಗಿದ್ರೆ ಉಳಿದ 5 ಕ್ಷೇತ್ರಕ್ಕೆ ಬಿಜೆಪಿ ಅಭ್ಯರ್ಥಿಗಳು ಯಾರ್ಯಾರು? suvarna News ಬಳಿ ಇದೆ ಬಿಜೆಪಿಯ ಎಕ್ಸ್ಕ್ಲೂಸಿವ್ ಆದಂತಹ ಪಟ್ಟಿ.
ಎಸ್, ಅದರಲ್ಲಿ ಮೊದಲನೇದಾಗಿ ಬೆಳಗಾವಿಯಿಂದ ಮಾಜಿ ಸಿಎಂ ಶೆಟ್ಟರ್ಗೆ ಟಿಕೆಟ್ ಫಿಕ್ಸ್. ಇನ್ನು ಉತ್ತರ ಕನ್ನಡದಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸ್ಪರ್ಧೆ ಮಾಡುವಂತಹ ಸಾಧ್ಯತೆ ಇದೆ. ಬಿಜೆಪಿ ಮೂರನೇ ಪಟ್ಟಿ, ರಾಜ್ಯದ ಮಟ್ಟಿಗೆ ನೋಡೋದಕ್ಕೆ ಹೋದ್ರೆ ಎರಡನೇ ಪಟ್ಟಿ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಕೆ ಸುಧಾಕರ್ ಹಾಗೂ ಅಲೋಕ್ ವಿಶ್ವನಾಥ್ ಹೆಸರು ಮುಂಚೂಣಿಯಲ್ಲಿದೆ. ವಿಶ್ವನಾಥ್ ಅವರು, ಎಸ್.ಆರ್. ವಿಶ್ವನಾಥ್ ಅವರು ಇಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ ಮಗನಿಗೆ ಟಿಕೆಟ್ ಕೊಡಿಸೋದಕ್ಕೆ. ಇನ್ನು ಚಿತ್ರದುರ್ಗದಿಂದ ಗೋವಿಂದ ಕಾರಜೋಳ ಹೆಸರು ಕೂಡ ಪ್ರಸ್ತಾಪ ಆಗಿದೆ. ರಾಯಚೂರು ಕ್ಷೇತ್ರ ಪೆಂಡಿಂಗ್ ಇಟ್ಟಿದೆ ಬಿಜೆಪಿ ಹೈಕಮಾಂಡ್. ಇವತ್ತು ಸಂಜೆ ಮೋದಿ ಜೊತೆ ಚರ್ಚೆ ನಡೆಸಿದ ನಂತರ ಪಟ್ಟಿ ಘೋಷಣೆ ಆಗುವಂತಹ ಸಾಧ್ಯತೆ ಇದೆ. 8 ಕ್ಷೇತ್ರಗಳಲ್ಲಿ 3 ಕ್ಷೇತ್ರ ಜೆಡಿಎಸ್, ಇನ್ನು ಉಳಿದಂತ 5 ಕ್ಷೇತ್ರ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಇವತ್ತು ನಡೆಯುವಂತಹ ಹೈ ವೋಲ್ಟೇಜ್ ಸಭೆ, ಮೋದಿ ನೇತೃತ್ವದಲ್ಲಿ ನಡೆಯುವಂತಹ ಸಭೆ, ಇವತ್ತಿನ ಸಭೆಯ ನಂತರ ಹಾಗಾದ್ರೆ ಟಿಕೆಟ್ ಘೋಷಣೆ ಆಗತ್ತಾ ಇವತ್ತೇನೆ?
ಶ್ವೇತಾ, ಇದರ ಬಗ್ಗೆ ರಾತ್ರಿ ಬಹಳಷ್ಟು ವಿಸ್ತೃತವಾಗಿ ಚರ್ಚೆ ಆಗಿದೆ. ರಾಜ್ಯ ಕೋರ್ ಗ್ರೂಪ್ ಕಮಿಟಿ ಅಂತ ಏನಿದೆ, ಆ ಕೋರ್ ಗ್ರೂಪ್ ಜೊತೆ ರಾಜ್ಯಕ್ಕೆ ಸಂಬಂಧಪಟ್ಟಂತ ಬೆಳವಣಿಗೆಗಳು ಅಂದ್ರೆ ಅಸಮಾಧಾನ, ಈಶ್ವರಪ್ಪನವರ ಅಸಮಾಧಾನ ಇರ್ಬೋದು, ಸದಾನಂದ ಗೌಡರು ಇವತ್ತು ಸುದ್ದಿಗೋಷ್ಠಿ ಮಾಡ್ತಾರೆ ಅನ್ನುವಂಥದ್ದು ಇರ್ಬೋದು, ಎಲ್ಲ ವಿಚಾರಗಳ ಕೂಡ ಬಗ್ಗೆಯೂ ಕೂಡ ಚರ್ಚೆ ಆಗಿದೆ. ಅಮಿತ್ ಶಾ ಅವರ ಸಮ್ಮುಖದಲ್ಲಿ ಚರ್ಚೆ ಆಗಿದೆ. ಪ್ರಮುಖವಾಗಿ ಇದ್ದಿದ್ದು ಈ ಎರಡೇ ಅಜೆಂಡಾದಲ್ಲಿ ಇದ್ದಿದ್ದು, ಒಂದು 5 ಫೈನಲ್ ಮಾಡುವಂತದ್ದು, ಎರಡನೇದು ಈ ಅಸಮಾಧಾನಗಳನ್ನ ತಣಿಸೋದು ಹೇಗೆ ಅನ್ನುವಂಥದ್ದು ಕೂಡ ಒಂದು ತಂತ್ರಗಾರಿಕೆ ಮಾಡುವ ಕುರಿತು ಬಗ್ಗೆ ಚರ್ಚೆ ಆಗಿರುವಂತದ್ದು. ಇನ್ನು 5 ಕ್ಷೇತ್ರಗಳಿತ್ತು, ಇದು ಮೂರನೇ ಬಾರಿ ಚರ್ಚೆಗೆ ಬರ್ತಾ ಇರುವಂತದ್ದು ಈ 5 ಕ್ಷೇತ್ರಗಳು. ಹಾಗಾಗಿ ಒಂದು ಸಹಮತಕ್ಕೆ ಬಂದಿದ್ದಾರೆ, ಅಭ್ಯರ್ಥಿಗಳನ್ನ ಎಲ್ಲ ಆಯ್ಕೆ ಅಥವಾ ಹೆಸರುಗಳನ್ನ ಅಂತಿಮಗೊಳಿಸಲಾಗಿದೆ. ಆದ್ರೆ ಅದು ಸಿಇಸಿ ಮುಂದೆ ಹೋಗಿ ಬರಬೇಕು ಅನ್ನುವಂತಹ ತೀರ್ಮಾನ ಇರುವ ಕಾರಣಕ್ಕೋಸ್ಕರ ಸಿಇಸಿ ಮುಂದೆ ಇಟ್ಟು ಇದನ್ನ ಅಪ್ರೂವಲ್ ಮಾಡ್ತಾರೆ. ಶ್ವೇತಾ.
ಎಸ್, ಒಂದಷ್ಟು ಕ್ಷೇತ್ರಗಳ ಬಗ್ಗೆ ಒಂದು ಕುತೂಹಲ ಅಂತೂ ಇದ್ದೇ ಇದೆ. ಯಾಕಂದ್ರೆ ಸುಮಲತಾ ಅವ್ರನ್ನ ಇಲ್ಲಿ ಗಣನೆಗೆ ತಗೊಳ್ಳೋದಾದ್ರೆ ಚಿಕ್ಕಬಳ್ಳಾಪುರದಿಂದ ಅವರನ್ನ ಕಣಕ್ಕಿಳಿಸಬೇಕು ಅನ್ನುವಂತಹ ಮಾತು ಕೂಡ ಕೇಳಿ ಬಂದಿತ್ತು. ಇನ್ನು ಉತ್ತರ ಕನ್ನಡದಿಂದ ವಿಶ್ವೇಶ್ವರ ಹೆಗಡೆ ಸಾಧ್ಯತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗೆ ನೋಡಿದ್ರೆ ಬೆಳಗಾವಿಯಿಂದ ಜಗದೀಶ್ ಶೆಟ್ಟರ್ ಪಕ್ಕ ಅನ್ನೋದು ಬಿಟ್ರೆ ಬೇರೆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಬಹಳಷ್ಟು ಅಚ್ಚರಿಯ ಬೆಳವಣಿಗೆಗಳಾಗ್ಬೋದಾ?
ನಿರೀಕ್ಷೆಯಂತೆ ಆಗುತ್ತೆ. ಬೆಳಗಾವಿಯಲ್ಲೂ ಕೂಡ ಆ ಒಂದು ಅಚ್ಚರಿಯ ಬೆಳವಣಿಗೆ ಆಗಬಹುದು. ಕಾರಣ ಇಷ್ಟೇ, ಕಳೆದ ಒಂದು 5 ದಿನಗಳಿಂದ ಹೆಚ್ಚು ಕಡಿಮೆ ಒಂದು ವಾರ ಅಂತಾನೆ ಹೇಳ್ಬೋದು, ಕಳೆದ ಸಿಇಸಿ ಆದಾಗ್ಲಿಂದಲೂ ಕೂಡ ಅಲ್ಲಿ ಬೆಳಗಾವಿಯಲ್ಲಿ ಬೇರೆ ಜಿಲ್ಲೆಯವರು ಬಂದು ನಮ್ಮಲ್ಲಿ ಸ್ಪರ್ಧೆ ಮಾಡುವುದು ಸರಿ ಅಲ್ಲ ಅನ್ನುವಂಥದ್ದು, ಮತ್ತೆ ಅಲ್ಲಿನ ಸಮುದಾಯಕ್ಕೆ ಅಂದ್ರೆ ಪಂಚಮಸಾಲಿ ಸಮುದಾಯ ಬಹುದೊಡ್ಡ ಸಮುದಾಯ ಇರುವಂತದ್ದು, ಪಂಚಮಸಾಲಿ ಹೋರಾಟ ಶುರುವಾಗಿದ್ದೇ ಬೆಳಗಾವಿ ಜಿಲ್ಲೆಯಿಂದ. ಹಾಗಾಗಿ ಬೇರೆ ಬೇರೆ ಎಲ್ಲ ಉಪ ಪಂಗಡಗಳಿಗೆ ಹೆಚ್ಚು ಸ್ಥಾನಗಳನ್ನ ನೀಡಲಾಗಿದೆ. ಹೆಚ್ಚು ಕಡಿಮೆ 10 ಮಂದಿ ಲಿಂಗಾಯತ ಸಮುದಾಯದ ನಾಯಕರಿಗೆ ಟಿಕೆಟ್ ನೀಡಲಾಗಿದೆ. ಆದ್ರೆ ಪಂಚಮಸಾಲಿ ಅನ್ನುವಂಥ ಉಪ ಸಮುದಾಯಕ್ಕೆ ಕೇವಲ ಒಂದೇ ಟಿಕೆಟ್ ಅನ್ನ ಖಾತ್ರಿ ಆಗಿರೋದು ಇಲ್ಲಿಯ ತನಕ. ದೊಡ್ಡ ಸಮುದಾಯ, ದೊಡ್ಡ ಉಪಪಂಗಡ, ಹಾಗಾಗಿ ಎರಡನೇದು ಕೊಡಬೇಕು ಅನ್ನುವಂಥದ್ದು ಬಹಳ ಒತ್ತಾಯ ಬಂದಿದೆ. ಹಾಗಾಗಿ ಅಲ್ಲೊಂದು ಲೆಕ್ಕಾಚಾರ ಬದಲಾಗುವಂತಹ ಸಾಧ್ಯತೆ ಇದೆ. ಇನ್ನು ಉಳಿದಿರುವಂತದ್ದು ಪ್ರಮುಖ ಆಕರ್ಷಣೆಯಾಗಿ ಉಳಿದಿರುವಂತದ್ದು ನಮ್ಗೆ ಉತ್ತರ ಕನ್ನಡ. ಅಲ್ಲಿ ಅನಂತಕುಮಾರ್ ಹೆಗಡೆ ಮತ್ತು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ನಡುವೆ ಫೈಟ್ ನಡೀತಾ ಇದೆ. ಅಂತಿಮವಾಗಿ ಅಲ್ಲಿ ಸಂಘ ಹಾಗೂ ಬಿಜೆಪಿಯ ಕಾರ್ಯಕರ್ತ, ಬಿಜೆಪಿಯ ಮುಖಂಡರು ಏನ್ ಹೇಳ್ತಾರೆ, ಅಭಿಪ್ರಾಯ ಏನ್ ಹೇಳ್ತಾರೆ, ಜೊತೆಗೆ ಸಂಘ ಹೇಳುವಂತ ಅಭಿಪ್ರಾಯ ಬಹಳ ಮುಖ್ಯವಾಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಒಂದು ತೀರ್ಮಾನ ಮಾಡ್ತಾರೆ. ಶ್ವೇತಾ.
Okay, thank you, thank you Manju ತಮ್ಮೆಲ್ಲ ಮಾಹಿತಿಗೆ. ಎಸ್, ಕುತೂಹಲವಂತೂ ಇದ್ದೇ ಇದೆ ಉಳಿದ ಬಾಕಿ ಕ್ಷೇತ್ರಗಳಲ್ಲಿ ಯಾರನ್ನ ಕಣಕ್ಕಿಳಿಸ್ತಾರೆ ಅನ್ನೋದು. ಆದ್ರೆ ಇದು ಬಿಜೆಪಿ ವಿಚಾರ ಆಯ್ತು. ಆದ್ರೆ ಮೈತ್ರಿ ವಿಚಾರಕ್ಕೆ ಬರೋದಾದ್ರೆ ಸೀಟ್ ಹಂಚಿಕೆ ಹೇಗಾಗತ್ತೆ? ಸೀಟ್ ಹಂಚಿಕೆ ಇನ್ನೂ ಕೂಡ ಘೋಷಣೆಯಾಗಿಲ್ಲ. ಜೊತೆಗೆ ಜೆಡಿಎಸ್ ಯಾರನ್ನು ಕಣಕ್ಕಿಳಿಸುತ್ತೆ ಅನ್ನೋದು ಕೂಡ ಸವಾಲಾಗಿರುವಂತದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.